ಇಂದು ವರ್ಲ್ಡ್ ಬ್ರೆಸ್ಟ್ ಫೀಡಿಂಗ್ ವೀಕ್ದ ಕೊನೆಯ ದಿನವಾಗಿದ್ದು, ಇಂದು ಮೂಡಲಪಾಳ್ಯ ಹೆರಿಗೆ ಆಸ್ಪತ್ರೆಯಲ್ಲಿ ಎಸ್ ವಿ ಕಾಲೇಜ್ ಆಫ್ ನರ್ಸಿಂಗ್ ಅವರು ನಮ್ಮ ಆಸ್ಪತ್ರೆಗೆ ಬಂದು ಅವರು ವಿಶ್ವ ಬ್ರೆಸ್ಟ್ ಫೀಡಿಂಗ್ ಅವೇರ್ನೆಸ್ ಬಗ್ಗೆ ತುಂಬ ತಿಳುವಳಿಕೆಯಾಗಿ ಬಿಡಿಸಿ ಬಿಡಿಸಿ ಚಿತ್ರದ ಮೂಲಕ ಮತ್ತು ಸ್ಕಿಟ್ ಮೂಲಕ ತಾಯಂದಿರಿಗೆ ಅರ್ಥವಾಗುವ ಮೂಲಕ ಹೇಳ್ಕೊಟ್ಟಿದ್ದಾರೆ. ಅದು ತುಂಬ ಉಪಯೋಗಕರವಾಗಿತ್ತು ಮತ್ತು ಇನ್ಫಾರ್ಮೇಷನ್ ಚೆನ್ನಾಗಿತ್ತು. ಎದೆ ಹಾಲಿನ ಈ ಕಾಲದಲ್ಲಿ ಎದೆ ಹಾಲು ಅನ್ನೋದು ಅಮೃತ ಅನ್ನೋದು. ಎಲ್ಲ ತಾಯಂದಿರು ಎದೆ ಹಾಲು ಕುಡಿಸಲೇಬೇಕು. ಮೊದಲು 6 ತಿಂಗಳು ಎದೆ ಹಾಲೇ ಕುಡಿಸ್ಬೇಕು. ಅದು ಬಿಟ್ಟು ಬೇರೆ ಇನ್ನೇನು ಕುಡಿಸ್ಬೇಡಿ. ಅದ್ರ ಎದೆ ಹಾಲು 2 ವರ್ಷದ ತನಕ ಕಂಟಿನ್ಯೂ ಮಾಡ್ಬೋದು. ಅದನ್ನು ನಮ್ಮ ಎಸ್ ವಿ ಕಾಲೇಜ್ ಆಫ್ nursing ಮಕ್ಕಳು ಪ್ರತಿ ಎದೆ ಹಾಲಿನ ಅಂಶಗಳೇನು, ಅದರಿಂದ ತಾಯಿಗೆ ಏನು ಉಪಯೋಗ ಆಗುತ್ತೆ, ಮಗುಗೆ ಏನು ಉಪಯೋಗ ಆಗುತ್ತೆ, ಅದನ್ನು ಯಾವ ಥರ ಕುಡಿಸ್ಬೇಕು, ಯಾವ್ಯಾವ ಪೊಸಿಷನ್ಸಲ್ಲಿ ಕುಡಿಸ್ಬೋದು, ಯಾರ್ಯಾರು ಕುಡಿಸ್ಬೋದು ಅನ್ನೋದು ಕ್ರಮಬದ್ಧವಾಗಿ ಇನ್ಫಾರ್ಮೇಟಿವ್ ಆಗಿ ಹೇಳಿದ್ದಾರೆ. ಅವ್ರಿಗೆ ನನ್ನ ಧನ್ಯವಾದಗಳು. ಇದನ್ನು ನಮ್ಮ ಹೆಣ್ಮಕ್ಳ ಸಾರ್ವಜನಿಕರು ಬಂದು, ಇಲ್ಲಿರೋ ಗರ್ಭಿಣಿ ಸ್ತ್ರೀಯರು, ಡೆಲಿವರಿ ಆಗಿರೋರು ಎಲ್ಲರೂ ಅದನ್ನು ಕೇಳಿಸ್ಕೊಂಡು ಅದನ್ನು ಲಾಭವನ್ನು ಪಡೆದಿದ್ದಾರೆ.
ಎಸ್ ವಿ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಹಾಲು ಉಣ್ಸೋ ಬಗ್ಗೆ ಮತ್ತು ಮಕ್ಕಳು ಮಗುಗೆ ಏನಾಗುತ್ತೆ ಪ್ರಯೋಜನಗಳು ಮತ್ತು ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜ್ ಎರಡೂ ಹೇಳಿದ್ದಾರೆ. ತುಂಬ ಚೆನ್ನಾಗಿ ಹೇಳಿದ್ರು. ಅದ್ರ ಬಗ್ಗೆ ಏನಂತಂದರೆ, ಮಗು ಬಂದು ಹಾಲು ಉಣ್ಸೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಮತ್ತು ಆ ಮಗು ಬೆಳವಣಿಗೆ ಆದಮೇಲೂ, ದೊಡ್ಡವರಾದ್ಮೇಲೂ, ಈಗೇನು ತಾಯಿ ಮಗುಗೆ ಹಾಲು ಕೊಟ್ಟಿರ್ತಾಳೆ, ಅದು ಅವನು ಸಾಯೋವರೆಗೂ ಅದೇ ಸ್ಟ್ರೆಂತ್ ಇರುತ್ತೆ ಆ ಮಗುಗೆ ಹಾಲು ಉಣ್ಸೋದ್ರಿಂದ. ಮತ್ತು ತಾಯಿಗೂ ಅಷ್ಟೇ, ಅವಳಿಗೆ ಯಾವುದೇ ರೀತಿ ಕ್ಯಾನ್ಸರ್ ಬರಲ್ಲ ಹಾಲು ಉಣ್ಸೋದ್ರಿಂದ. ಅದನ್ನು ತಡೆಗಟ್ಟೋಕ್ಕೆ ಇದೊಂದು ನಮಗೆ ಹೆಲ್ಪ್ ಆಗುತ್ತೆ ತಾಯಿಗೆ.
ನಮಸ್ಕಾರ. ಎಸ್ ವಿ ಕಾಲೇಜವ್ರು ಇವತ್ತು ನಮಗೆ ಸ್ತನ್ಯಪಾನದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಕೆಲವು ಮಾಹಿತಿಗಳಲ್ಲಿ ನಮಗೆ ಅರಿವಿರಲಿಲ್ಲ. ಮೊದಲನೇದಾಗಿ ಮಗು ಹುಟ್ಟಿದ್ದು 1 ಗಂಟೆ ಒಳಗಡೆ ಯಾವ ರೀತಿಯ ಮಗುಗೆ ಪಾಲನೆ ಮಾಡಬೇಕು, ಹಾಲು ಕುಡಿಸ್ಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದಾರೆ. ಮತ್ತು ಯಾವ ರೀತಿ ಇರಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಬ್ರೆಸ್ಟ್ ಫೀಡಿಂಗ್ ಮಾಡಿಲ್ಲ ಅಂದರೆ ಯಾವ ಥರ ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಹೇಳ್ಕೊಟ್ಟಿದ್ದಾರೆ. ಬ್ರೆಸ್ಟ್ ಫೀಡಿಂಗ್ ಮಾಡಿಲ್ಲ ಅಂದರೆ ಅದ್ರ ಬಗ್ಗೆ ಕ್ಯಾನ್ಸರ್ ಕೂಡ ಬರುತ್ತೆ ಅನ್ನೋ ಮಾಹಿತಿನೂ ತಿಳಿಸ್ಕೊಟ್ಟಿದ್ದಾರೆ. ಫೀಡಿಂಗ್ ಮಾಡೋ ಮುಂಚೆ ಫಸ್ಟು ಹೆಣ್ಮಕ್ಳು ಯಾವ ರೀತಿ ಸ್ತನ್ಯಪಾನ ಕ್ಲೀನ್ ಮಾಡಿಕೊಂಡು ಯಾವ ರೀತಿ ಮಗುಗೆ ಪೋಷಣೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಇದರಿಂದ ಒಳ್ಳೆ ಮಾಹಿತಿ ಸಿಕ್ಕಿದೆ ನಮಗೆ. ಇವಾಗ ಮಗು ಫೀಡಿಂಗ್ ಮಾಡ್ಸೋಣ, 1 ಅವರ್ 2 ಅವರ್ ಬಿಟ್ಟು ಮಾಡ್ಸೋಣ ಅಂತ ನಮ್ಮ ಕೆಲಸ ಏನಾದರೂ ಇದ್ದರೆ ಅದರಲ್ಲೇ ಮುಳುಗಿದ್ರೆ ನಾವು ವೆಯ್ಟ್ ಮಾಡಿಬಿಟ್ಟು ಮಾಡೋಣ ಅಂತ ವೆಯ್ಟ್ ಮಾಡ್ತೀವಿ. ಅದರಿಂದ ಏನಾಗುತ್ತೆ, ಎದೆ ನೋವು ಬರುತ್ತೆ. ಆ ಥರ ಮಾಡಬಾರ್ದು ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದಾರೆ.
SV college ಕಡೆಯಿಂದ ತುಂಬ ಇವತ್ತು ಕಾರ್ಯಕ್ರಮಗಳು ನಡೆಸ್ಕೊಟ್ಟಿದ್ದಾರೆ. ಅದರಿಂದ ತುಂಬ ಎಲ್ಲರಿಗೂ ಸ್ವಲ್ಪ ಏನು ಮಾಡಬೇಕು, ಮುಂದೆ ಹೆಂಗೆ ಇದು ಮಾಡಬೇಕು, ಎಲ್ಲ ಥರನೂ ತಾಯಿಂದರಿಗೆ ತಂದೆದರಿಗೆ ಗೊತ್ತಾಗಲಿ ಅಂತ ಒಂದು ಸ್ವಲ್ಪ ಅರಿವಿಂದ ಹೇಳ್ಕೊಟ್ಟಿದ್ದಾರೆ. ಅದೇ ಥರ ಪ್ರೆಗ್ನೆನ್ಸಿ ಇರೋ ಎಲ್ಲ ಬಂದು ಮೇಂಟೈನ್ ಮಾಡಿ ಸ್ವಲ್ಪ ಎಲ್ಲ ಕಡೆಯಿಂದನೂ ತಿಳ್ಕೊಳ್ಳಿ. ತುಂಬ ಇವತ್ತು ಫಸ್ಟ್ ಬಂದಿದ್ವಿ ಅಂತ ನಮಗೇನು ಗೊತ್ತಿರಲಿಲ್ಲ. ಇವತ್ತು ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡಿದ್ದೀವಿ. ಯಾವುದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ. ತಾಯಿಗೆ ಎಷ್ಟು ವರ್ಷ ಹಾಲು ಕೊಡಬೇಕು, ಮಗುವಿಗೆ ಹೆಂಗೆ ನೋಡ್ಕೋಬೇಕು, ಅದ್ರ ಬಗ್ಗೆ ಒಂದು ಸ್ವಲ್ಪ ಎಲ್ಲ ತಿಳ್ಕೊಂಡಿದ್ದಾರೆ. ಎಲ್ಲ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡಿದ್ದೀವಿ. ತುಂಬ ಇವತ್ತು ಸ್ವಲ್ಪ ಮುಂದಕ್ಕೆ ನಮಗೂ ಹೆಂಗೆ ಏನು ಅಂತ ಒಬ್ರಿಗೆ ಕೇಳೋಂಗಿಲ್ಲ. ಇವತ್ತು ಅವ್ರ ಬಗ್ಗೆ ಅಂತ ಒಂದು ಸ್ವಲ್ಪ ತಿಳ್ಕೊಂಡಿದ್ದೀವಿ sir.
SV school and college of nursing ಅವರು ಇವತ್ತಿನ ದಿವಸ ಕಾರ್ಯಕ್ರಮನ ಹಮ್ಮಿಕೊಂಡು ಮೂಡಲಪಾಳ್ಯ ಹೆರಿಗೆ ಆಸ್ಪತ್ರೆಯಲ್ಲಿ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲರೂ ಇದ್ದಾರೆ. ತಾಯಿ ಮತ್ತು ಸ್ತನ್ಯಪಾನದಿಂದ ತಾಯಿ ಮತ್ತು ಮಗುವಿಗೆ ಆಗುವ ಅನುಕೂಲಗಳು ಮತ್ತು ಏನು ಕೊಡಲಿಲ್ಲ ಅಂದರೆ ಯಾವ ರೀತಿ ಅನಾನುಕೂಲ ಆಗುತ್ತೆ ತಾಯಿಗೆ ಅನ್ನೋದ್ರ ಬಗ್ಗೆನೂ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ಚೆನ್ನಾಗಿ ತಿಳ್ಕೊಂಡು ಇಲ್ಲಿ ಸೇರಿರುವ ಎಲ್ಲರೂ ತಾಯಂದಿರು, ತಾಯಿ ಆಗ್ತಿರೋರು ಎಲ್ಲರೂ ಚೆನ್ನಾಗಿ ತಿಳ್ಕೊಂಡು ಅವರ ಅಕ್ಕಪಕ್ಕದವರು ಹೇಳ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇದೊಂದು ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಬರೆದು ಸ್ಕಿಟ್ ಮೂಲಕ, ಚಾರ್ಟ್ ತೋರಿಸೋದ್ರ ಮೂಲಕ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬ thanks SV school and college of nursing.
ಮುಂಜಾನೆ ವಂದನೆಗಳು. ನಾನು ಡಾಕ್ಟರ್ ಸ್ನೇಹ, SV college of nursing ಈ ಒಂದು ಕಾಲೇಜಿನ ಪ್ರಾಂಶುಪಾಲೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ದಿನ ನಮ್ಮ ಮಕ್ಕಳು ಈ ವರ್ಲ್ಡ್ ಬ್ರೆಸ್ಟ್ ಫೀಡಿಂಗ್ ವೀಕ್ ಈ ಒಂದು ಕ್ಲೋಸಿಂಗ್ the gap ಅನ್ನೋ ಒಂದು ಥೀಮನ್ನು ಇಟ್ಕೊಂಡು ಇಲ್ಲಿ BBMP Moodalapalya maternity ಸೆಂಟ್ರಲ್ಲಿ ಇಲ್ಲಿ ಬಂದು ಇಲ್ಲಿರುವಂಥ ಎಲ್ಲ ತಾಯಂದ್ರಿಗೆ ಸ್ತನಪಾನದ ಮಹತ್ವಗಳ ಬಗ್ಗೆ ಹೇಳ್ಕೊಟ್ಟಿದ್ದಾರೆ. ಒಂದು ಕಿರು ನಾಟಕದ ಮುಖಾಂತರ ಹಾಗೂ ಚಿತ್ರಗಳನ್ನು ತೋರಿಸೋದ್ರ ಮುಖಾಂತರ ತಾಯಂದ್ರಿಗೆ ತಮ್ಮ ಒಂದು ಮಾಹಿತಿಯನ್ನು ತೋರಿಸಿದ್ದಾರೆ. ಇದರಿಂದ ತಾಯಂದ್ರಿಗೂ ತುಂಬ ಹೆಚ್ಚಿನ ಒಂದು ಜ್ಞಾನ ತಿಳ್ಕೊಂಡಿದ್ದಾರೆ. ಮಗುವನ್ನು ಯಾವ ರೀತಿ ನೋಡ್ಕೊಬೇಕು, ಮಗು ಈಗ ಯಾವ ರೀತಿ ಪೌಷ್ಟಿಕವಾದ ಆಹಾರವನ್ನು ಕೊಡಬೇಕು, ಈ ಸ್ತನಪಾನದ ಮಹತ್ವವನ್ನು ತಿಳ್ಕೊಂಡು ಅವರು ಕೂಡ ನಮ್ಮ ಜೊತೆ ಸಹಕರಿಸಿದ್ದಾರೆ. ಹಾಗೂ ಇಲ್ಲಿ ಉಪಸ್ಥಿತರಿರುವಂಥ ಈ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾಗಿರುವಂಥ ಡಾಕ್ಟರ್ ವಾಗ್ದೇವಿ ಮೇಡಮ್ ಅವ್ರಿಗೂ ನನ್ನ ತುಂಬ ಹೃದಯದ ವಂದನೆಗಳನ್ನ ಹೇಳ್ತೇನೆ. ಅದರಂತೆ ಇಲ್ಲಿ ಉಪಸ್ಥಿತರಿರುವಂಥ ಪಿಡಿಯಾಟ್ರಿಷಿಯನ್ ಡಾಕ್ಟರ್ ಮಾನ್ಸ ಅವ್ರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿರುವಂಥ ಇಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಕೂಡ ನನ್ನ ವಂದನೆಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.
ಎಲ್ರಿಗೂ ವಂದನೆಗಳು. ನಾವಿವತ್ತು ಇವಾಗ ಇಲ್ಲಿ ಸ್ತನಪಾನ ಸಪ್ತಾಹದ ದಿನದ ಅಂಗವಾಗಿ ಒಂದು ಶುಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮೂಲಕ ನಮಗೆ ಇಲ್ಲಿರುವಂತಹ ತಾಯಂದಿರಿಗೆ ಅವರಿಗೆ ಯಾವ ರೀತಿ ಹಾಲುಣಿಸಬಹುದು ಮತ್ತು ಅದರಿಂದ ಅವರ ಪ್ರಯೋಜನ ಏನು, ಅದೇ ರೀತಿ ಮಕ್ಕಳಿಗೆ ಇರುವಂತಹ ಯಾವ ರೀತಿ ಮಕ್ಕಳಿಗೆ ಪ್ರಯೋಜನಗಳು ಸಿಗುತ್ತವೆ ಎಂಬುದರ ಕುರಿತು ನಾವು ಅವರಿಗೆ ನಮ್ಮಿಂದ ಆಗುವ ರೀತಿಯಲ್ಲಿ ನಾವು ಅರಿವನ್ನು ಮೂಡಿಸಿದ್ದೀವಿ. ಇದಕ್ಕೆ ನಮಗೆ ಸಹಕರಿಸಿದಂತಹ ನಮ್ಮ ಕಾಲೇಜು ಪ್ರಾಂಶುಪಾಲರು ಡಾಕ್ಟರ್ ಸ್ನೇಹ ಮ್ಯಾಮ್ ಇದ್ದಾರೆ. ಅದೇ ರೀತಿ ನಮ್ಮ OBG ಡಿಪಾರ್ಟ್ಮೆಂಟ್ನ ಲೆಕ್ಚರರ್ ಆಗಿರುವಂತಹ ಶಿಲ್ಪಾ ಮ್ಯಾಮ್ ಇದ್ದಾರೆ. ಅದೇ ರೀತಿ ನಮಗೆ ಇದಕ್ಕೆ ಬೇಕಾದ ಎಲ್ಲ ಸಹಾಯಗಳನ್ನು ಮಾಡಿರುವಂತಹ ಸಾರ್ಗಳು ಇರ್ತಾರೆ, ಅದೇ ಮ್ಯಾಮ್ಸ್ಗಳಿದ್ದಾರೆ. ಎಲ್ರಿಗೂ ನಾವು ನಮ್ಮ ಧನ್ಯವಾದಗಳನ್ನು ಹೇಳುತ್ತೀವಿ. ಎಲ್ರಿಗೂ ಒಳ್ಳೆಯ ರೀತಿಯಲ್ಲಿ ಇದರ ಕುರಿತು ಯಾವ ರೀತಿಯ ಅರಿವನ್ನು ಮೂಡಿಸಲು ಸಾಧ್ಯವಾಯಿತು ಅಂತೇಳಿ ನನಗೆ ನಮಗೂ ನಮ್ಮ ಎಲ್ಲ ನಮ್ಮೊಂದಿಗೆ ಹೆಲ್ಪ್ಗೆ ಬಂದಂಥ ನಮ್ಮ ಎಲ್ಲ ಸಹಪಾಠಿಗಳಿಗೂ ಕೂಡ ಅವರಿಗೆ ಎಲ್ಲರಿಗೂ ಒಳ್ಳೆಯ ಅರಿವನ್ನು ನಾವು ಕೊಟ್ಟಿದ್ದೀವಿ ಅಂತ ಅಂದ್ಕೊಂಡಿರ್ತೀವಿ.
ತಾಯಿಯ ಎದೆ ಹಾಲು ಮಗುವಿಗೆ ಅಮೃತಕ್ಕೆ ಸಮಾನ. ತಾಯಿಯ ಎದೆ ಹಾಲು ಮಗುವಿಗೆ ಅಮೃತಕ್ಕೆ ಸಮಾನ. ಬನ್ನಿ ಬನ್ನಿ ಅಜ್ಜಿ ಅಮ್ಮ ಕಿವಿ ಮಾತಂದ ಕೇಳಿ ಇನ್ನ. ಬೆಲೆ ಕಟ್ಟಲು ಇದು ಸಾಧ್ಯವಿಲ್ಲ, ಹೊರಗಡೆ ಎಲ್ಲೂ ಸಿಕ್ಕೋದಿಲ್ಲ. ಬೆಲೆ ಕಟ್ಟಲು ಇದು ಸಾಧ್ಯವಿಲ್ಲ, ಹೊರಗಡೆ ಎಲ್ಲೂ ಸಿಕ್ಕೋದಿಲ್ಲ. ಮಗುವಿಗೆ ಸಿಗುವುದು ಉಚಿತ, ಸದೃಢ ಆರೋಗ್ಯ ಖಚಿತ. ಮಗುವಿಗೆ ಸಿಗುವುದು ಉಚಿತ, ಸದೃಢ ಆರೋಗ್ಯ ಖಚಿತ. ಬನ್ನಿ ಬನ್ನಿ ಅಜ್ಜಿ ಅಮ್ಮ ಕಿವಿ ಮಾತಂದ ಕೇಳಿ ಇನ್ನ. ಬನ್ನಿ ಬನ್ನಿ ಅಜ್ಜಿ ಅಮ್ಮ ಕಿವಿ ಮಾತಂದ ಕೇಳಿ ಇನ್ನ. ರೋಗ ನಿರೋಧಕ ಶಕ್ತಿ ಹೆಚ್ಚಿ ಮಗುವಿಗೆ ರೋಗಗಳಿಂದ ಮುಕ್ತಿ. ರೋಗ ನಿರೋಧಕ ಶಕ್ತಿ ಹೆಚ್ಚಿ ಮಗುವಿಗೆ ರೋಗಗಳಿಂದ ಮುಕ್ತಿ. ಮಗುವಿಗೆ ಪೂರ್ಣ ಆಹಾರ ಕೊಡಲು ಯಾಕೆ ತಾತ್ಸಾರ? ಮಗುವಿಗೆ ಪೂರ್ಣ ಆಹಾರ ಕೊಡಲು ಯಾಕೆ ತಾತ್ಸಾರ? ಬನ್ನಿ ಬನ್ನಿ ಅಜ್ಜಿ ಅಮ್ಮ ಕಿವಿ ಮಾತಂದ ಕೇಳಿ ಇನ್ನ. ಬನ್ನಿ ಬನ್ನಿ ಅಜ್ಜಿ ಅಮ್ಮ ಕಿವಿ ಮಾತಂದ ಕೇಳಿ ಇನ್ನ. ತಾಯಿಯ ಎದೆ ಹಾಲು ಮಗುವಿಗೆ ಅಮೃತಕ್ಕೆ ಸಮಾನ. ತಾಯಿಯ ಎದೆ ಹಾಲು ಹುಟ್ಟಿದ ಮಗುವಿಗೆ ಅಮೃತವಮ್ಮ. ತಾಯಿಯ ಎದೆ ಹಾಲು ಹುಟ್ಟಿದ ಮಗುವಿಗೆ ಅಮೃತವಮ್ಮ.
ಕಾರ್ಯಕ್ರಮದ ಕುರಿತು ಒಂದು ಎರಡು ಮಾತನ್ನ ಹಂಚಿಕೊಳ್ಬೇಕಾಗಿ ಮ್ಯಾಮ್.
ಇದರಿಂದ ನಿಮ್ಗೆ ಏನ್ ಅರ್ಥ ಆಯ್ತು?
ನಮಗೆ ಮಗುಗೆ ಎಷ್ಟು ಪೌಷ್ಟಿಕಾಂಶ ಇದರಿಂದ ಸಿಗುತ್ತೆ, ಮಗು ಮುಂದೆ ತೊಂದರೆ ಆಗಲ್ಲ, ನಮ್ಗೆ ಎಷ್ಟು ಉಪಯೋಗ ಆಗುತ್ತೆ, ನಮ್ಮ ಆರೋಗ್ಯ ಎಲ್ಲ ಉಳಿಯುತ್ತೆ ಅಂತ ಅರ್ಥ ಆಯ್ತು.
ನಿಮಗೇನು ಉಪಯೋಗ ಆಗುತ್ತೆ?
ಕ್ಯಾನ್ಸರ್ ಅನ್ನೋ ಕಾಯಿಲೆನ ತಡೆಗಟ್ಟುತ್ತೆ.
ಕರೆಕ್ಟ್ ತಾನೇ? ಆಯ್ತಾ? ನಿಮ್ಗೂ ಎದೆ ಹಾಲು ಕುಡ್ಸಿ ಅಂತ ನಮ್ಮ ಹೆಣ್ಮಕ್ಳು ನಮ್ಮ ಸಮಾಜದಲ್ಲಿ ಕುಡಿಸ್ತಾ ಇದ್ದೀರಾ, ಅರ್ಥ ಆಯ್ತಾ? ಬಟ್ ಅದರಿಂದ ನಮ್ಗೆ ಏನ್ ಉಪಯೋಗ ಆಗುತ್ತೆ, ಹೆಣ್ಮಕ್ಳಿಗೆ ಏನ್ ಉಪಯೋಗ ಆಗುತ್ತೆ? ಕ್ಯಾನ್ಸರ್ ಬರೋದು ತಡೆಗಟ್ತೀವಿ, ಆಯ್ತಾ? ಗರ್ಭಚೀಲ ಕ್ಯಾನ್ಸರ್ ಇರ್ಬೋದು, ಸ್ತನ ಕ್ಯಾನ್ಸರ್ ಇರ್ಬೋದು, ಇದನ್ನೆಲ್ಲ ಸಾಕಷ್ಟು ಮಟ್ಟಿಗೆ ಕಮ್ಮಿ ಆಗುತ್ತೆ, ಆಯ್ತಾ? ಮಗುಗೆ ಏನು ಉಪಯೋಗ ಆಗುತ್ತೆ?
ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಮಗು ಮುಂದೆ ಆರೋಗ್ಯ
ಸುಧಾರಿಸ, ಆರಾಮಾಗಿ ಆರೋಗ್ಯವಾಗಿರುತ್ತೆ. ಮತ್ತೆ ನಿಮ್ಮ ಹಾಲು ಅಮೃತ, ಅದನ್ನ ಜೀರ್ಣಶಕ್ತಿ ಮಾಡ್ಕೊಳ್ಳೋ ಶಕ್ತಿ ಅವ್ರಿಗೆ ಚೆನ್ನಾಗಿರ್ತವೆ, ಅರಗಿಸ್ಕೊಳ್ಳೋ ಚೆನ್ನಾಗಿ ಶಕ್ತಿ ಇರುತ್ತೆ. ಇದು ಇನ್ನೇನಾದ್ರೂ ಹೇಳ್ಬೇಕಾ? ನಿಮ್ ಪರವಾಗಿ ಅವ್ರಿಗೇನ್ ಹೇಳ್ಬೇಕು? ಚೆನ್ನಾಗಿದೆ ಅಂತ ಹೇಳ್ಬೇಕಾ, ಚೆನ್ನಾಗಿಲ್ಲ ಅಂತ ಹೇಳ್ಬೇಕಾ? ಹೇಳಿ, ನಾಲ್ಕು ಮಾತು ಯಾರು ಹೇಳ್ಬೇಕು? ಎಲ್ಲರಿಗೂ ಅರ್ಥ ಆಯ್ತಾ? Fine, thanks. ನಾನು ನಿಮ್ಮೆಲ್ಲರ ಪರವಾಗಿ SV college of ನರ್ಸಿಂಗ್ಗೆ ತುಂಬ ಹೃದಯದ thanks ಹೇಳ್ತಾ ಇದ್ದೀನಿ. ಅವ್ರು ಮಾಡಿದ ಸ್ಕಿಟ್ ತುಂಬಾ ಉಪಯೋಗ ಮತ್ತೆ ಎಲ್ಲರಿಗೂ ಅಂಟೋ ಥರ ಹೇಳ್ಕೊಟ್ಟಿದ್ದಾರೆ. ಸೊ ಮೇಡಮ್ ಅವ್ರಿಗೂ ಮತ್ತೆ ಕಾಲೇಜ್ ಮಕ್ಕಳಿಗೂ thanks ಹೇಳ್ತೀನಿ.